Hi, hello, good morning, ನಮಸ್ಕಾರ ಎಲ್ಲರಿಗೂ. Welcome to Vishalakshi Navalgund vlogs. ಇದು ಒಂದು ಸ್ವಲ್ಪ ಸ್ಪೆಷಲ್ ವ್ಲಾಗ್ ಐತಿ, ಯಾಕಂದ್ರೆ New Year ಬರಾಕತ್ತೈತಿ. ಬರಾಕತ್ತೈತಿ ಅಂದರೆ ನಾಳೆನೇ ಐತಿ. ಸೊ ಎಲ್ಲರಿಗೂ ಏನಪ್ಪ ಅಂತಂದ್ರೆ ಭಾಳ ಕ್ಯೂರಿಯಾಸಿಟಿ ಇರ್ತೈತಿ, ಏನು ಎಲ್ಲಿ ಸೆಲೆಬ್ರೇಟ್ ಮಾಡಬೇಕು ಏನಂತೇಳಿ. ಎಲ್ಲಾರ ಹೋಗೋ ಪ್ಲ್ಯಾನ್ ಐತನ್ರಿ ಮತ್ತು ಹೇಳ್ರಿ. ಮತ್ತು ಮಸ್ತ್ ಅಂದ್ರೆ ಮಸ್ತ್ ಅಂದ್ರೆ ಸಖತ್ತಾಗಿರುವಂಥ ಒಂದು ಪ್ಲೇಸ್ ಹೇಳಾಕತ್ತೇನೆ ನಿಮ್ಗೆ ಇವತ್ತು. ಇದು ಕಾರವಾರದಾಗ ಐತಿ, ಜಂಗಲ್ ರೆಸಾರ್ಟ್ ಅಂತ ಹೇಳಿ. ಏನು ರೆಸಾರ್ಟ್ ಐತ್ರಿ, ನಿಜ ಹೇಳ್ತೇನೆ, ನನಗಂತೂ ತವ್ರ ಮನೆ ಆದಂಗೆ ಆಗೈತಿ ಈಗೀಗಂತೂ. ಪದೇ ಪದೇ ಏನು ಹೋಗಂಗಿಲ್ಲ ರೀ ತವ್ರ ಮನೆಗೆ ಹೋದಂಗೆ. ಬಟ್ ರಿಲ್ಯಾಕ್ಸ್ ಆಗಬೇಕು ಅಂತಂದ್ರೆ, ಅದು ಸ್ಪೆಷಲಿ ಎರಡೆರಡು ಮಕ್ಳಿದ್ದವ್ರು, ನಮ್ಮ ಧ್ರುವನಂತ ಕಿರಿಕಿರಿ ಮಕ್ಳಿದ್ದವ್ರು ರಿಲ್ಯಾಕ್ಸ್ ಆಗಬೇಕು ಅಂದ್ರೆ ಇಲ್ಲೇ ಹೋಗ್ಬೇಕು. ಸೊ ಚೆಕ್ ಇನ್ ಟೈಮಿಂಗ್ 11 ಗಂಟೆ ಇರ್ತೈತೆ ರೀ. ನೀವು ಹೋಗಿ ಮುಟ್ಕೊಡ್ದು 12 ಗಂಟೆ ಆದ್ರೆ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರ್ಕೊಡ್ದು ಊಟ ರೆಡಿ ಆಗಿರ್ತೈತಿ. ವೆಜ್ಜು ನಾನ್ ವೆಜ್ಜು ಎಲ್ಲ ಇರ್ತೈತಿ, ಸ್ಪೆಷಲಿ ಅನ್ಲಿಮಿಟೆಡ್. ಇವ್ರ ಕೈ ಅಡ್ಗೆ ತಿಂದವ್ರ ಅವ್ವನ ಹೆಂಡ್ತಿನ ಇಬ್ಬರನ್ನೂ ಮರಿತಾರ, ನಿಕ್ಕಿ ಹೇಳ್ತೇನೆ ನಾನು. ನನಗಂತೂ ಹೇಳ್ತೇನೆ, ಇಷ್ಟ ಇಷ್ಟ ಆಗ್ತೈತಿ ಅವ್ರ ಕೈಯಾಗಿಂದ. ಅವ್ರು ಖೀರ್ ಮಾಡಿರ್ತಾರೆ, ಕ್ಯಾರೆಟ್ ಹಲ್ವಾ ಮಾಡಿರ್ತಾರೆ, ಪ್ರತಿಯೊಂದು ಅಂದರು ಪ್ರತಿಯೊಂದು ಅಷ್ಟು ಟೇಸ್ಟಿ ಆಗಿರ್ತೈತಿ. ನಾವು ಲಾಸ್ಟ್ ಟೈಮ್ ಹೋದಾಗ ಬಾಟಲ್ ಗಾರ್ಡದ್ದು ಖೀರ್ ಮಾಡಿದ್ರಿ. ಏನು ಖೀರ್ ಮಾಡಿದ್ರಿ, ಅಂಥ ಟೇಸ್ಟ್ ನನ್ನ ಜೀವಮಾನದೊಳಗೆ ನಾ ತಿಂದಿಲ್ಲ. ಈ ಕಡೆ ಎಲ್ಲ ನಾನ್ ವೆಜ್ ಸೆಕ್ಷನ್ ರೀ. ಚಪಾತಿ ಅಥವಾ ನೀರ್ದೋಸೆ ಇರ್ತೈತಿ. ಮುಂಜಾನೆ ನೀರ್ದೋಸೆನೂ ಮಾಡ್ತಾರೆ, ಸಂಜೆಗೆ ಮಧ್ಯಾಹ್ನ ಕೊಡಂದ್ರು ಕೊಡ್ತಾರೆ. ಸೊ ನೀವು ಲಂಚಿಗೆ ಹೋಗ್ತೀರಿ. ನಾನು ಹೋಗಿದ್ದನ್ನು ನಾನು ವ್ಲಾಗನ್ನು ಇನ್ನೊಮ್ಮೆ ಅಪ್ಲೋಡ್ ಮಾಡ್ತೀನಂತ. ಈಗ ಸದ್ಯಕ್ಕೆ ಜಸ್ಟ್ ಇಲ್ಲಿ ಏನೇನೈತೆ ಅನ್ನೋದನ್ನು ಮಾತ್ರ ಹೇಳ್ತೀನಿ. ಸಿ ವ್ಯೂ ರೀ, ದೇವಬಾಗ ಸದಾಶಿವಗಡ ಎರಡು ಅದಾವ. ಸದಾಶಿವಗಡ ಒಳಗೆ ಸಿ ವ್ಯೂ ಸಿಗಂಗಿಲ್ಲ, ದೇವಬಾಗ್ ಒಳಗೆ ಸಿ ವ್ಯೂ ಸಿಗ್ತೈತಿ. ಮಕ್ಕಳನ್ನ ನಿಶ್ಚಿಂತಾಗಿ ಬಿಟ್ಟು ಆರಾಮಾಗಿ ಕುಂದಿರ್ಬೋದು. ಇಲ್ಲೇ ಸ್ವಿಮ್ಮಿಂಗ್ ಪೂಲ್ ಏನಿಲ್ಲ, ಬಟ್ ಸ್ವಿಮ್ಮಿಂಗ್ ಪೂಲ್ಕಿಂತ ಹೆಚ್ಚಿಂದ ಇರ್ತೈತಿ. ಅಂದ್ರೆ ಮಕ್ಕಳನ್ನ ಆರಾಮಾಗಿ ಆಟಕ್ಕೆ ಬಿಟ್ಟು ನಮ್ಮ ಪಾಲಿಗೆ ನಾವು ಕುಂದ್ರು ಹಂಗಿರ್ತೈತಿ ರೀ. ಸೇಫ್ ಐತಿ, ಪ್ರೈವೇಸಿ ಐತಿ. ಯಾಕಂದ್ರೆ ಇಲ್ಲಿ ಪ್ರೈವೇಟ್ ಬೀಚ್ ಭಾಳ ಜನನೂ ಇರಂಗಿಲ್ಲ. ಗೋವಾ ಬೀಚ್ ನೋಡಿರ್ತೀರಿ ನೀವು, ಹೆಂಗೆ ರಶ್ ಇರ್ತೈತಿ ಯಾವಾಗ್ಲೂ. ಇಲ್ಲಿ ಹಂಗೆ ಇರಂಗಿಲ್ಲ ರೀ, ಪ್ರೈವೇಸಿ ಇರ್ತೈತಿ, ಪ್ರೈವೇಟ್ ಬೀಚ್ ಇರ್ತೈತಿ. ಮತ್ತು ನೋಡ್ರಿ ಹೆಂಗೆ ನಮ್ಮ ಧ್ರುವ ಫ್ರೀಯಾಗಿ ಆಟ ಆಡಕತ್ತಾನ. ಹಿಂಗೆ ನಮ್ಗೆ ಗೋವಾದಾಗ ಆಗಂಗಿಲ್ಲ, ಬಿಟ್ಟು ಕುಂದ್ರಕ್ಕೆ ಆಗಂಗಿಲ್ಲ. ಇನ್ನು ಈವ್ನಿಂಗ್ ಸ್ನ್ಯಾಕ್ಸ್ ಇರ್ತೈತಿ, ಅದು ಕೂಡ ಅನ್ಲಿಮಿಟೆಡ್ ಇರ್ತೈತಿ. ವೆಜ್ ನಾನ್ ವೆಜ್ ಎರಡೂ ಇರ್ತಾವೆ. ಫೈರ್ ಕ್ಯಾಂಪ್ ಮತ್ತು ಕ್ಯಾಂಡಲ್ ಲೈಟ್ ಡಿನ್ನರ್ ಎರಡೂ ಇರ್ತೈತಿ. ಡ್ರಿಂಕ್ಸ್ ಕೂಡ ಇರ್ತೈತಿ, ಬಟ್ ಪೇ ಮಾಡ್ಬೇಕು. ಇನ್ನು ಎಕ್ಸ್ಟ್ರಾ ಸ್ನ್ಯಾಕ್ಸ್ ಮಾಡಿ ಕೊಡ್ತಾರೆ. ಕ್ರ್ಯಾಬುದು ಸ್ಪೆಷಲ್ ಆಗಿ ನೀವು ಏನಾರು ಹೇಳಿದ್ರು ಮಾಡ್ಕೊಡ್ತಾರೆ, ಎಕ್ಸ್ಟ್ರಾ ಪೇ ಮಾಡಬೇಕಾದ್ರೆ. ಮತ್ತು ರಾತ್ರಿ ಇದಾದ್ಮೇಲೆ ಒಂದು 2 ತಾಸು ಆದ್ಮೇಲೆ ಡಿನ್ನರ್ ಇರ್ತೈತಿ. ಡಿನ್ನರು ಅನ್ಲಿಮಿಟೆಡ್ ಇರ್ತೈತಿ ರೀ. ನಾ ಈಗ ತೋರ್ಸಾಕತ್ತಿದ್ದೆ ದೇವಬಾಗ್ ಒಳಗಿಂದ ಡೈನಿಂಗ್ ಹಾಲ್. ಸೇಮ್ ಹಿಂಗನ ನಿಮಗೆ ಸದಾಶಿವಗಢದೊಳಗೂ ಐತಿ. ಒಂದ ಏನಪ್ಪ ಅಂದ್ರೆ ನೀವು ಬೀಚ್ ವ್ಯೂ ಸಿಗಂಗಿಲ್ಲ. ಇಲ್ಲಿ ಬೀಚ್ ವ್ಯೂ ಮತ್ತು ಸಿ ವ್ಯೂ ಎರಡೂ ಇರ್ತೈತಿ, ಅಲ್ಲಿ ಅದು ಸಿಗಂಗಿಲ್ಲ. ಸೊ ಅಲ್ಲಿ ಮಲ್ಕೊಳಕ್ಕೆ ಅಷ್ಟೇ ಹೋಗೋದ್ರಿ. ಇಲ್ಲೇ book ಮಾಡ್ಕೊಂಡ್ವಿ ಅಂತ ದೇವಬಾಗ್ ಒಳಗೆ ಎರಡೂ ಸಿಗ್ತಾವೆ ನಮ್ಗೆ, ಅದೇ ಒಂದು ಪ್ಲಸ್ ಪಾಯಿಂಟ. ಸೊ ಇನ್ನು ಸ್ಟಾಫ್ ಕೂಡ ಅಷ್ಟೇ ಕೋಆಪ್ರೇಟಿವ್ ಐತಿ. ಇಲ್ಲಿ ಮ್ಯಾನೇಜರ್ ದಿನೇಶ್ ಸರ್ ಅಂತ ಅದಾರ, ಭಾಳ ಅಂದ್ರೆ ಭಾಳ ಚಲೋ ಅದಾರ. ನೀವು ರೂಮ್ ಆನ್ಲೈನು book ಮಾಡ್ಕೋಬೋದು, ಆಫ್ಲೈನು book ಮಾಡ್ಕೋಬೋದು. ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಒಳಗೆ ಹಾಕ್ತೇನಂತ. ನೋಡ್ರಿ, ಬೆಳಗ್ಗೆ ಫ್ರೂಟ್ ಕಂಪಲ್ಸರಿ, ಮಧ್ಯಾಹ್ನ ಫ್ರೂಟ್ ಕಂಪಲ್ಸರಿ, ಉಪ್ಪಿಟ್ಟು ಐತಿ, ನೆಕ್ಸ್ಟ್ ಇದು ನಾವು ಹೋದಾಗಿಂದ ಬೇರೆ ಬೇರೆ ಟೈಮೊಳಗೆ ಬೇರೆ ಬೇರೆ ಇರ್ತೈತಿ. ಕೇಸರಿ ಬಾತು, ಉಪ್ಪಿಟ್ಟು, ಮತ್ತು ಏನಪ್ಪ ಅಂದ್ರೆ ಆಲೂ ಸಬ್ಜಿ ಮಾಡ್ಯಾರ, ನೀರು ದೋಸೆ ಇತ್ತು. ನನ್ನ ಸಣ್ಣ ಮಗಗೆ, ನನ್ನ ದೊಡ್ಡ ಮಗಗೆ ಭಾಳ ಇಷ್ಟ ರೀ ಧ್ರುವಾಗ ಭುವಾಗ. ನಿಮಗೆ ಹಿಂಗೆ ಪ್ರೈವೇಟ್ ಬೀಚ್ ಸಿಗ್ಬೋದು, ಆರಾಮಾಗಿ ಇರುವಂಗೆ ಸಿಗ್ಬೋದು, ಬಟ್ ಹಿಂಗೆ ಫುಡ್ ಕ್ವಾಲಿಟಿ, ಹಿಂಗೆ ಟೇಸ್ಟ್ ಆಫ್ ಫುಡ್ ಸಿಗಕ್ಕೆ ಚಾನ್ಸನ್ನ ಇಲ್ಲ. ಅವ್ರ ಕೈಯಾಗಿನ ಜಾಮೂನು ಮತ್ತು ಅವ್ರ ಕೈಯಾಗಿನ ಖೀರ್ ತಿಂದು ಬರ್ರಿ, ಗೊತ್ತಾಗ್ತೈತಿ ನಿಮಗೆ ನಾ ಏನು ಹೇಳಕತ್ತೇನೆ ಅಂತೇಳಿ. ಇನ್ನು ಸಣ್ಣ ಮಕ್ಕಳಿದ್ದು ಅಂದರೂ ಕೂಡ ನೀವು ಅವ್ರ ಊಟದ ಬಗ್ಗೆ ಚಿಂತೆ ಮಾಡುವಂಗಿಲ್ಲ, ಎಲ್ಲ ಸಿಗ್ತೈತ್ರಿ ಅಲ್ಲೇ. ಇನ್ನು ಏನಪ್ಪ ಅಂದ್ರೆ ನೆಕ್ಸ್ಟ್ ಬೋಟಿಂಗ್ ಕರ್ಕೊಂಡು ಹೋಗ್ತಾರೆ. ಇಲ್ಲೇ ಡಾಲ್ಫಿನ್ ಇದನ್ನ ತೋರಿಸ್ಕೊಂಡು ಬರ್ತಾರೆ, ವ್ಯೂ ತೋರಿಸ್ಕೊಂಡು ಬರ್ತಾರೆ. ಮುಂದೆ ಒಂದು ಇದನ್ನು ಐಲ್ಯಾಂಡ್ ಕೂಡ ಐತ್ರಿ ಅಲ್ಲಿ, ಕಾಳಿಕಾ ಮಾತಾದ. ಅಲ್ಲಿ ಕರ್ಕೊಂಡು ಹೋಗ್ತಿದ್ರು. ಅಲ್ಲಿ ಸ್ವಲ್ಪ ಬ್ರಿಡ್ಜ್ ಬಿದ್ದೈತಲ್ರಿ, ಅದ್ರ ಕನ್ಸ್ಟ್ರಕ್ಷನ್ ನಡೆದಿರೋದ್ರಿಂದ ಅದನ್ನ ಈಗ ಸ್ವಲ್ಪ ಸ್ಕಿಪ್ ಮಾಡಿದಾರ. ಓನ್ಲಿ ಡಾಲ್ಫಿನ್ ವ್ಯೂ ಒಂದು ಐತಿ, ಇದು ಫ್ರೀ ಇರ್ತೈತಿ. ಡಾಲ್ಫಿನ್ ವ್ಯೂ ಮತ್ತು ಏನಂದ್ರೆ ಕಾಳಿಕಾ ಇದು ಐಲ್ಯಾಂಡ್ ಎರಡರೊಳಗೆ ಒಂದೊಂದು ಚಾಯ್ಸ್ ಮಾಡ್ಕೋಬೇಕು. ಒಂದು ಪೇ ಮಾಡೋದಿರ್ತೈತಿ, ಒಂದು ಫ್ರೀ ಇರ್ತೈತಿ. ನಾವು ಡಾಲ್ಫಿನ್ ವ್ಯೂ ಒಂದೇ ಐತಲ್ಲ, ಹಿಂಗೆ ಫ್ರೀನೇ ಇತ್ತು. ಇನ್ನು ಅದ್ರಾಗ ಒಬ್ರು ಸ್ಟಾಫ್ ನಮ್ಮ ಜೊತೆ ಬಂದಿರ್ತಾರೆ, ಎಲ್ಲಾನು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಕೇಳ್ರಿ ನೀವು, ಗೊತ್ತಾಗ್ತೈತಿ. ಭಾಳ ಅಂದ್ರೆ ಭಾಳ ಫ್ರೆಂಡ್ಲಿ ಆಗಿ ಭಾಳ ಚಂದ ಎಕ್ಸ್ಪ್ಲೇನ್ ಮಾಡ್ತಾರೆ.
ಕಾರವಾರ ತಾಲೂಕು ಕಡವಾಡ ಅಂತ ಊರಿದೆ. ಅಲ್ಲಿಂದ ದೇವರ ಪಲ್ಲಕ್ಕಿ ತಂದು ಇಲ್ಲಿ ಜಾತ್ರೆ ಮಾಡ್ತಾರೆ. ಮಕರ ಸಂಕ್ರಾಂತಿ ಹುಣ್ಣಿಮೆ ದಿವಸ ಎಲ್ಲ ಬೋಟಲ್ಲಿ ಜನ ಬರ್ತಾರೆ.
ಅವಾಗ ಅಷ್ಟೊತ್ತಿಗಂದ್ರೆ ಡಾಲ್ಫಿನ್ ಕಾಣಕತ್ತು ರೀ. ನಾವು ಲಾಸ್ಟ್ ಟೈಮ್ ಹೋದಾಗಂತೂ ಇದಕ್ಕಿಂತ ಹೆಚ್ಚು ಡಾಲ್ಫಿನ್ ನೋಡಿದ್ವಿ. ಮಕ್ಳು ಭಾಳ ಎಕ್ಸೈಟ್ ಆಗ್ತಾರ. ಮತ್ತು ಅದೊಂದು ಪ್ಲೇಸ್ ಇರ್ತೈತಿ, ಅಂದ್ರೆ ಅವ್ರಿಗೆ ಗೊತ್ತಿರತ್ತೆ, ಆ ಜಾಗಕ್ಕೆ ಅಲ್ಲೇ ಕರ್ಕೊಂಡು ಹೋಗ್ಬೇಕು. ಭಾಳ ಚಂದ ಇರ್ತೈತೆ ರೀ. ಇನ್ನು ಮತ್ತು ಬೆಳಿಗ್ಗೆ ಒಂದು ಹಿಂದಿನ ದಿನದ ಲಂಚ, ರಾತ್ರಿ ಸಂಜೆ ಸ್ನ್ಯಾಕ್ಸ್, ಮಾರನೇ ರಾತ್ರಿ ಡಿನ್ನರ, ಮತ್ತು ಏನಪ್ಪ ಅಂದ್ರೆ ಮುಂಜಾನೆ ಬ್ರೇಕ್ಫಾಸ್ಟ್. ನೀವು ಮಧ್ಯಾಹ್ನ ಲಂಚ್ ನಿಮಗೆ ಕೊಡಂಗಿಲ್ಲ ಮಾರನೇ ದಿನ. ಚೆಕ್ಔಟ್ 11 ಗಂಟೆಗೆ ಇರ್ತೈತಿ. ನಾವು ಹೇಳ್ಕೊಂಡಿದ್ವಿ, ಎಕ್ಸ್ಟ್ರಾ ಪೇ ಮಾಡಿದ್ವಿ. ಹಿಂಗಾಗಿ ಮಧ್ಯಾಹ್ನ ಲಂಚು ಕೂಡ ಮಾಡಿದ್ವಿ. ಈಗ ನಿಮ್ಗೆ ರೂಮ್ ತೋರಿಸ್ತೇನೆ, ಹೆಂಗೈತೆ ನೋಡ್ರಿ. ಹೊರಗೆ ಸೀ ನೋಡಾಕ ಹೇಳಿ ಈ ರೀತಿ ಇದನ್ನು ಮಾಡ್ಯಾರ, ಬಟ್ಟೆ ಒಣಗಾಕೈತಿ. ಸೊ ನೆಕ್ಸ್ಟ್ ಎರಡು ಬೆಡ್, ಒಂದು ಸಿಂಗಲ್ ಐತಿ, ಒಂದು ಡಬಲ್ ಬೆಡ್ ಐತಿ. ಇನ್ನು ಒಂದು ಕೆಟಲ್, ಎಲೆಕ್ಟ್ರಿಕ್ ಕೆಟಲ್ ಕೊಟ್ಟಿರ್ತಾರ ನಿಮ್ಗೆ. ಮಿಲ್ಕ್ ಪೌಡರ್ ಮತ್ತು ಏನಪ್ಪ ಅಂತಂದ್ರೆ ಎಲ್ಲ ಇರ್ತಾವೆ ರೆಡಿ. ಡಬ್ಬಿ ತುಂಬ ಇಟ್ಬಿಟ್ಟಿರ್ತಾರೆ. Milk powder, tea powder, coffee powder ಎಲ್ಲ ಇರ್ತಾವೆ. ಸೊ ನೀವು ಬೇಕಾದಂಗೆ ಯೂಸ್ ಮಾಡ್ಕೋಬೋದು. ಕೆಟಲ್ ನಾವು ಒಂದೆರಡು ಸಾರಿ ಮಾಡ್ಕೊಂಡೀವಿ, ನಮ್ಗೆ ಟೇಸ್ಟ್ ಅನಿಸ್ಲಿಲ್ಲ. ಯಾಕಂದ್ರೆ ಅವ್ರು ಮಾಡಿದ್ದು ಭಾಳ ಟೇಸ್ಟ್ ಇರ್ತೈತಿ. ಇಲ್ಲಿ ಮಾಡ್ಕೊಂಡು ತಿನ್ನೋದಾದ್ರೆ ಎಲ್ಲಿ ಯಾಕೆ ಹೋಗೋದು ಹೋಗಿ ಅಂತೇಳಿ ನಾವು ಅಲ್ಲೇ ಮತ್ತೆ ಹೋಗ್ಬಿಡ್ತೀವಿ. ಚಲೋ ಐತಿ ಮತ್ತು ನಿಯರ್ ಐತಲ್ರಿ, ದೂರ ಇರಂಗಿಲ್ಲ. ನೆಕ್ಸ್ಟ್ ಎಲ್ಲ ರೀತಿಯಾಗಿ ಅನುಕೂಲ ಮಾಡಿಕೊಟ್ರೆ AC ಇರ್ತೈತಿ, ಪ್ಲಸ್ ಗೀಝರ್ ಐತಿ. ನೋಡ್ರಿ, ಎರಡು ಚೇರ್ ಒಳಗಡೆ. ಇಲ್ಲೇ ನಿಮಗೆ ಫೋನ್ ನಂಬರ್ ಇಟ್ಟಿರ್ತಾರೆ. ನೀವೇನೋ ರೂಮ್ ಸರ್ವಿಸ್ ಕೂಡ ಇರ್ತೈತಿ, ಆರ್ಡ್ರ್ ಮಾಡ್ಬೋದು ಏನೋ. ಇವನ್ ಆಲ್ ಔಟ್ ನೋಡ್ರಿ. ಮತ್ತು ನೆಕ್ಸ್ಟ್ ಮಿರರ್, ಕಬೋರ್ಡ್, ಇಷ್ಟು ಕ್ಲೀನ್ ಇರ್ತೈತಪ್ಪ ರೂಮ್ ಅಂದ್ರೆ ಅಷ್ಟು ಕ್ಲೀನ್ ಇರ್ತೈತೆ ರೀ. ನಿಜ ಹೇಳ್ತೇನೆ ರೀ, ಇಂಥ ರೂಮ್ ನಾವು ಗೋವಾಕ್ಕೆ ಹೋಗೋದು ವೇಸ್ಟ್ ಅನಿಸ್ತೈತೆ ನೋಡ್ರಿ. ನಿಜ ಹೇಳ್ತೇನೆ ನಿಮಗೆ. ಇಷ್ಟು ಪೀಸ್ಫುಲ್ ಆಗಿರೋ ಜಾಗ, ಇಂಥ ಆರಾಮ್ ಜಾಗ ನಿಮಗಂತೂ ಸಿಗಂಗಿಲ್ಲ. ಇಷ್ಟು ಕ್ಲೀನ್ ಆಗಿರುವಂಥ ಬಾತ್ರೂಮು, ರೂಮ್ಸು, ಹೊರಗಡೆ ವ್ಯೂ ನೋಡ್ರಿ ನೀವು ಹೆಂಗೈತಿ. ಭಾಳ ಅಂದ್ರೆ ಭಾಳ ಪೀಸ್ಫುಲ್ ಆಗಿರ್ತೈತಿ. ಮತ್ತು ಕೋಆಪ್ರೇಟಿವ್ ಸ್ಟಾಫ್ ಆತು, ಫುಡ್ ಬಗ್ಗೆ, ಮಕ್ಕಳಿಗೆ ಫುಡ್ ಯಾವುದೇ ಚಿಂತೆ ಇಲ್ರಿ ಹೋದ್ವಿ ಅಂದ್ರೆ. ಮತ್ತು ಮಕ್ಳು ಆರಾಮಾಗಿ ಆಟ ಆಡುವಂಗೆ ಪ್ಲೇಸ್ ಐತಿ. ಏನ್ರಿ ಗೇಮ್ಸ್ ಇರಂಗಿಲ್ಲ, ವಾಟರ್ ಸ್ಪೋರ್ಟ್ಸ್ ಅದಾವ, ಪೇ ಮಾಡುವ ಅದಾವ, ಕಯಾಕಿಂಗ್ ಐತಿ, ಸೊ ಜೆಟ್ಸಿ ಐತಿ, ಇನ್ನೂ ಭಾಳಷ್ಟು ಅದಾವ ರೀ ಇಂಥವು. ಇನ್ನೇನು ಸ್ವಿಮ್ಮಿಂಗ್ ಪೂಲ್ ಇಲ್ಲ, ಒಂದು ಹಿಂಗೆ ರೇನ್ ಡ್ಯಾನ್ಸ್ ಇಂಥವೆಲ್ಲ ಇಲ್ರಿ. ಏನು ರಿಲ್ಯಾಕ್ಸ್ ಆಗಕ್ಕೆ ಒಂದು ಒಳ್ಳೆ ಪ್ಲೇಸ್. ಭಾಳ ಟೆನ್ಷನ್ ಇರೋರಿಗೆ ನಡೀತೈತಿ. ಊಟದ ಚಿಂತೆ ಇರೋದಿಲ್ಲ ರೀ, ಆರಾಮ್ ಇರ್ತೈತಿ. ಸೊ ಪ್ರೈಸ್ ಹೇಳ್ಬೇಕಂತಂದ್ರೆ ಸೀಸನ್ ವೈಸ್ ಇರ್ತೈತೆ ರೀ. ಮತ್ತು ಸದಾಶಿವಗಡ ಕಂಪೇರ್ ಮಾಡಿದ್ರೆ ದೇವಬಾಗ್ ಕಾಸ್ಟ್ಲಿ ಐತಿ. ಭಾಳ ಒಳ್ಳೆ ಪ್ಲೇಸ್ ಐತಿ, ಆರಾಮ್ ಪ್ಲೇಸ್ ಐತಿ, ಹೋಗಿ ಬರ್ರಿ. ಮತ್ತು ಜಾಸ್ತಿ ಗದ್ಲ ಇರಂಗಿಲ್ಲ ರೀ, ಪ್ರೈವೇಟ್ ಬೀಚ್ ಐತಿ. ನಾ ಆಗಲೇ ಹೇಳ್ದಂಗೆ ಆನ್ಲೈನ್ ಬುಕ್ಕಿಂಗು ಐತಿ, ಆಫ್ಲೈನ್ ಬುಕ್ಕಿಂಗೂ ಐತಿ. ಸೊ ಮತ್ತೆ ತಡ ರೀ, ಇನ್ನು ಬುಕ್ ಮಾಡಿರಿ. ಸೊ ಈ ಇನ್ಫಾರ್ಮೇಷನ್ ಲೈಕ್ ಆಗಿತ್ತಂದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಕೂಡ ಮಾಡಿರಿ. Thank you.